ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಶಾವಿಗೆ ಪಾಯಸ ಮಾಡೋದು ಹೇಗಂತ ಹೇಳ್ತೀನಿ, ನೋಡ್ತಾ ಹೋಗಿ. ಮೊದಲಿಗೆ ತುಪ್ಪ ಹಾಕ್ಕೋಬೇಕು. ತುಪ್ಪದಲ್ಲಿ ಗೋಡಂಬಿ, ಬಾದಾಮಿ, ಆಮೇಲೆ ಮನೋಕಿನ ಹುರ್ಕೊಳ್ಬೇಕು. ನಾನು ಈ ಥರ ಗೋಡಂಬಿ ಮತ್ತು ಬಾದಾಮಿನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇವೆಲ್ಲ ಹುರಿದಿವೆ. ಇವನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳೋಣ. ಈಗ ಶಾವಿಗೆನ ಹುರ್ಕೊಳ್ಳೋಣ. ಈ ಶಾವಿಗೆ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಈಗ ಶಾವಿಗೆ ಕೆಂಪಗಾಗಿವೆ. ಈಗ ಏನು ತೆಗೆದುಕೊಳ್ಳೋಣ. ಈಗ ಇದಕ್ಕೆ ಹಾಲು ಹಾಕೊಳ್ಳೋಣ. ಇದನ್ನು ನಾವು ಹಾಲಿನಲ್ಲಿ ಮಾಡಬೇಕು, ಅಂದರೆ ಚೆನ್ನಾಗಿರುತ್ತೆ. ಮತ್ತು ಸಕ್ಕರೆನ ಹಾಕಬೇಕು. ಒಬ್ಬರು ಜಾಸ್ತಿ ಸ್ವೀಟ್ ಉಣ್ತಾರೆ, ಕೆಲವೊಬ್ಬರು ಸ್ವೀಟ್ ಕಮ್ಮಿ ಉಣ್ತಾರೆ. ನಿಮಗೆ ಎಷ್ಟು ರುಚಿ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಬೋದು. ಸಕ್ಕರೆನ ಕರಗಿಸ್ಕೊಳ್ಬೇಕೀಗ. ಈಗ ಸಕ್ಕರೆ ಪೂರ್ತಿಯಾಗಿ ಕರಗಿದೆ. ಇದಕ್ಕೆ ನಾವು ಈಗ ಶಾವಿಗೆ ಹಾಕ್ಕೊಳ್ಳೋಣ. ಇದನ್ನು ಶಾವಿಗೆ ಹಾಕಿದ್ಮೇಲೆ 1 ನಿಮಿಷ ಹಾಲಲ್ಲಿ ಶಾವಿಗೆನ ಕುದಿಸ್ಬೇಕು. ಕುದ್ದಾದ್ಮೇಲೆ ಅವಾಗ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಗೋಡಂಬಿ, ಬಾದಾಮಿ, ಮನಕ್ಕಿ ಇವೆಲ್ಲನ ಹಾಕಬೇಕು. ಇದಕ್ಕೆ ಒಂಚೂರು ಏಲಕ್ಕಿ ಪುಡಿನ ಜಜ್ಜಿ ಪುಡಿ ಮಾಡಿ ಹಾಕಬೇಕು. ಈಗ ನೋಡಿ, ಶಾವಿಗೆ ಪಾಯಸ ರೆಡಿಯಾಗಿದೆ.